ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಕರ್ತನಿಗೆ ಸ್ತೋತ್ರ. ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಈ ದಿನ ನಾವು ಕ್ರಿಸ್ತನು ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು ಈ ಒಂದು ವಿಷಯದ ಕುರಿತು ನಾವು ಕಲಿಯೋದಕ್ಕೆ ಹೋಗ್ತೇವೆ. ಪ್ರಿಯ ದೇವರ ಮಕ್ಕಳೇ, ನಾವು ಯಾವಾಗ ನಮ್ಮ ಜೀವಿತವನ್ನು ಯೇಸುವಿಗೆ ಕೊಡ್ತೀವೋ, ಮಾತ್ರವಲ್ಲದೆ ಸುವಾರ್ತೆ ಸೇವೆಗಾಗಿ ನಮಗೆ ದೇವರು ಕೊಟ್ಟಿರುವಂಥ ಹಣದ ಸಹಾಯವನ್ನು ನಾವು ಯಾವ ರೀತಿ ಕರ್ತನಿಗಾಗಿ ಕೊಡ್ತೀವೋ, ಕರ್ತನ ಖಂಡಿತವಾಗಿ ನಮ್ಮನ್ನು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನೆಂಬುದಾಗಿ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಹೀಗಾಗಿ ನಾನು ಈ ಪ್ರಸಂಗವನ್ನು ಈ ಭಾನುವಾರದಲ್ಲಿ ನಮ್ಮ ಸಭೆಯಲ್ಲಿ ಮಾಡಿರ್ತೀನಿ. ಇದು ಅನೇಕರಿಗೆ ಆಶೀರ್ವಾದವಾಗಿತ್ತು, ಇದು ನಿಮಗೂ ಸಹ ಆಶೀರ್ವಾದವಾಗಿರ್ತದೆ. ನೋಡಿ, ವೀಕ್ಷಿಸಿ, ಕೇಳಿಸ್ಕೊಳ್ಳಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಈ ಒಂದು ದಿನ ನಾನು ಮುಖ್ಯವಾಗಿ ನಿಮ್ಮೊಂದಿಗೆ ಮಾತನಾಡುವಂಥ ವಿಷಯ, ಕ್ರಿಸ್ತನು ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು. The Lord shall supply all your need. ಈ ಒಂದು ಸಬ್ಜೆಕ್ಟ್ ಮೇಲೆ ನಿಮ್ಮೊಂದಿಗೆ ನಾನು ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಆಧಾರವಾಗಿ ತೆಗೆದುಕೊಂಡಿರುವಂಥ ವೇದ ಭಾಗ ಫಿಲಿಪ್ಪಿ 4:19.
ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು.
ಎಸ್, ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನೆಂಬುದಾಗಿ ಬರೆಯಲ್ಪಟ್ಟಿದೆ. ಇದು ಪೌಲನು ಯಾರಿಗೆ ಹೇಳ್ತಾ ಇರೋದು ಎಂಬುದಾಗಿ ನಾವು ನೋಡುವಾಗ ಫಿಲಿಪ್ಪಿ ಸಭೆಯವರಿಗೆ ಹೇಳುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. Specially to the church of Philippi.
ಇದು ಬೇರೆಯವರಿಗೆ ಹೇಳಲಿಲ್ಲ ಪೌಲ, ಗಲಾತ್ಯ, ಎಫೆಸ, ಕೊಲಸೆದವರಿಗೆ ಹೇಳಲಿಲ್ಲ, ಬಟ್ ಬರೀ ಫಿಲಿಪ್ಪಿಯದವರಿಗೆ ಮಾತ್ರ ಹೇಳ್ತಾ ಇದ್ದಾನೆ. ಈ ಒಂದು ವಾಗ್ದಾನವನ್ನ, ಈ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಏನಂತ? ದೇವರು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸಲಿ ಎಂಬುದಾಗಿ ಬರೀ ಫಿಲಿಪ್ಪಿ ಸಭೆಯವರಿಗೆ ಮಾತ್ರ ಹೇಳ್ತಾ ಇದ್ದಾನೆ. ಯಾಕೆ ಎಂಬುದಾಗಿ ನಾವು ನೋಡಬೇಕಾದ್ರೆ ಅದಕ್ಕೊಂದು ಕಾರಣ ಇದೆ. ಅದಕ್ಕೆ ಕಾರಣ ಫಿಲಿಪ್ಪಿ 4ನೇ ಅಧ್ಯಾಯ 15-16 ನಾವು ನೋಡ್ತೇವೆ. ಓದೋಣ. ಫಿಲಿಪ್ಪಿ 4:15-16.
ಇದಲ್ಲದೆ ಫಿಲಿಪ್ಪಿನವರೇ, ನಾನು ಮೊದಲು ನಿಮ್ಮಲ್ಲಿ ಸುವಾರ್ತೆಯನ್ನು ಸಾರಿ ಮೆಕೆದೋನ್ಯದಿಂದ ಹೊರಟು ಹೋದಾಗ ಕೊಡುವ ಕೊಳ್ಳುವ ವಿಷಯದಲ್ಲಿ ನಿಮ್ಮ ಹೊರತು ಬೇರೆ ಯಾವ ಸಭೆಗೂ ನನಗೂ ಸಂಬಂಧವಿರಲಿಲ್ಲವೆಂದು ನೀವು ಬಲ್ಲಿರಿ. ನಾನು ಥೆಸಲೋನಿಕದಲ್ಲಿದ್ದಾಗಲೂ ನೀವು ಒಂದೆರಡು ಸಾರಿ ನನ್ನ ಕೊರತೆಯನ್ನು ನೀಗಿಸುವುದಕ್ಕೆ ಕೊಟ್ಟು ಕಳುಹಿಸಿದಿರಲ್ಲ.
ಸರಿ, ಇಲ್ಲಿ ಫಿಲಿಪ್ಪಿಯವರೇ ಎಂಬುದಾಗಿ ಹೇಳ್ತಾನೆ. ನೀವು ಸುವಾರ್ತೆಯನ್ನ ನಾನು ಸಾರುವ ವಿಷಯದಲ್ಲಿ ಮೆಕೆದೋನ್ಯದಿಂದ ಹೊರಟಾಗ ಕೊಡುವ ಕೊಳ್ಳುವ ವಿಷಯದಲ್ಲಿ ನಿಮ್ಮನ್ನು ಬಿಟ್ಟರೆ, ನಿಮ್ಮ ಸಭೆ ಬಿಟ್ಟರೆ ಬೇರೆ ಯಾರೂ ನನಗೆ ಆ ಥರ ಸಹಾಯ ಮಾಡಿಲ್ಲ, ಆ ಸಂಬಂಧನೂ ನನಗಿಲ್ಲ. ನಾನು ಥೆಸಲೋನಿಕದಲ್ಲಿದ್ದಾಗಲೂ ನೀವು ಒಂದೆರಡು ಸಾರಿ ನನ್ನ ಕೊರತೆಯನ್ನು ನೀಗುವುದಕ್ಕೆ ನೀವು ಕಾಣಿಕೆಯನ್ನು ಕಳಿಸಿದಿರಿ. ಅದಕ್ಕೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನ ಕ್ರಿಸ್ತನು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನೀಗಿಸುವನು ಎಂಬುದಾಗಿ ಬರೆದಿದೆ. ಹಾಗಾದ್ರೆ ಅಲ್ಲಿ ಒಂದು ಪಾಯಿಂಟ್ ಇದೆ. ಸುವಾರ್ತೆಗಾಗಿ ದೇವ ಮಕ್ಕಳಾದ ನಾವು ಕೊಡುವಾಗ ನಾವು ಪ್ರಾರ್ಥಿಸುವಂಥ ಸಭೆ ಆಗಿರಬೇಕು, ಸುವಾರ್ತೆಯನ್ನು ಸಾರುವಂಥ ಸಭೆ ಆಗಿರಬೇಕು, ಸುವಾರ್ತೆಗಾಗಿ ನಾವು ಕೊಡುವವರು ಸಹ ಆಗಿರಬೇಕು. ಈ ಸಭೆ ನಾವು ನೋಡಬೇಕಾದ್ರೆ, ಈ ಸಭೆ ಮೊದಲಿನಿಂದಲೂ ಆದಿಯಿಂದಲೂ ಈ ಸಭೆ ಬಹಳ ಉದಾರವಾಗಿ ಕೊಡುವಂಥ ಸಭೆ. ನಿಜವಾಗಲೂ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನಾವು ಆಗಾಗ ಆಗಾಗ ಸಭೆಯಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ, ನಮ್ಮ ಕುಟುಂಬದಲ್ಲಿ ಸಹ ನಾವು ಪ್ರಾರ್ಥನೆ ಮಾಡ್ತೀವಿ, ನೆನೆಸ್ಕೊಳ್ತೀವಿ. ಯಾಕಂತಂದ್ರೆ ದೇವರು ನಿಮ್ಮೆಲ್ಲರನ್ನು ಈ ಸೇವೆಗಾಗಿ ನೇಮಿಸಿದ್ದಾರೆ. ಹೀಗಾಗಿ ನೀವು ಪ್ರಾರ್ಥನೆ ಮಾಡೋದು ಮಾತ್ರ ಅಲ್ಲ, ನೀವು ಸುವಾರ್ತೆ ಸೇವೆಗಾಗಿ ನೀವು ಕೊಡ್ತಾ ಇದ್ದೀರ. ಪೌಲ ಅದಕ್ಕೆ ಏನು ಹೇಳ್ತಾನೆ, ಆ ಸಭೆಯವರಿಗಾಗಿನೇ ಪ್ರಾರ್ಥನೆ ಮಾಡ್ತಾನೆ. ಅದೇ ಥರ ನಾವು ಸಹ ನಿಮಗಾಗಿ ಪ್ರಾರ್ಥನೆ ಮಾಡೋರಾಯ್ತೀವಿ. ನಮ್ಮ ಸಭೆಯಲ್ಲಿ ಎಷ್ಟೋ ಕಾರ್ಯಗಳು ನಡೀತಾ ಇದೆ ನಮ್ಮ ಸೇವೆನಲ್ಲಿ. ಹೀಗಾಗಿ ಆ ಸೇವೆಗೆ ಎಲ್ಲ ವಿಧದಲ್ಲಿ ಆದರಣೆ ಮಾಡುವ ಹಾಗೆ ದೇವರು ನಿಮ್ಮೆಲ್ಲರನ್ನೂ ನೇಮಿಸಿರೋದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಈ ಫಿಲಿಪ್ಪಿ ಸಭೆಯವರು ಏನು ಮಾಡಿದ್ರು, ಇನ್ನೊಂದು ವಾಕ್ಯ ನೋಡ್ರಿ. ಅವರು ಫಿಲಿಪ್ಪಿ 4:18 ಇನ್ನೊಂದು ಕಡೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ,
ಎಪಫ್ರೋದಿತನ ಕೈಯಿಂದ ನೀವು ಕೊಟ್ಟು ಕಳುಹಿಸಿದ್ದು ನನಗೆ ತಲುಪಲಾಗಿ ನಾನು ತುಂಬಿ ತುಳುಕುತ್ತಿದ್ದವನಾಗಿದ್ದೇನೆ. ಅದು ದೇವರಿಗೆ ಮೆಚ್ಚಿಕೆಯಾದದ್ದು, ಸುಗಂಧ ವಾಸನೆಯೇ, ಇಷ್ಟಯಜ್ಞವೇ.
ಎಸ್, ಪ್ರತಿಯೊಂದು ಸಭೆ ತುಂಬಿ ತುಳುಕುವಂಥ ಸಭೆ ಆಗಿರಬೇಕು. ಪ್ರತಿಯೊಂದು ಸಭೆಯಲ್ಲಿ ಸೇವೆ ಮಾಡ್ತಾ ಇರುವಂಥ ಸೇವಕರು ತುಂಬಿ ತುಳುಕುವವರಾಗಿರ್ಬೇಕು. ನಾವಿವಾಗ ನಮ್ಮ ಬ್ರಾಂಚು ಸಭೆಗಳು ನೋಡಬೇಕಾದ್ರೆ ಮೊನ್ನೆ ಕ್ಯಾಲೆಂಡರ್ ಲೆಕ್ಕ ಕೇಳ್ತಾ ಇದ್ದೆ ನಾನು. ನಿಜವಾಗ್ಲೂ ನನಗೆ ತುಂಬ ಸಂತೋಷ ಆಯಿತು. ಎಲ್ರಿಗೂ 40-45 ಫ್ಯಾಮಿಲಿಗಳ ಮೇಲೆ ಇದ್ದಾರೆ. ಸೊ ಹೀಗಾಗಿ ಅವರ ಒಂದು ಕೊರತೆಯನ್ನು ನೀಗಿಸುವುದಕ್ಕೆ ಆ ಸಭೆಯವರಿಗೆ ಸಾಮರ್ಥ್ಯ ಇದೆ ಅನ್ನೋದು ನಾನು ದೇವರಿಗೆ ಸ್ತೋತ್ರ ಮಾಡಿದೆ. ಅದೇ ಥರ ಈ ಸಭೆ ದೇವ ಸೇವಕರಾದ ನಮ್ಮ ಕೊರತೆ ನೀಗಿಸುವುದಕ್ಕೂ ದೇವರು ನಿಮ್ಮನ್ನು ಏರ್ಪಡಿಸಿದ್ದಾರೆ. ಅದು ಮಾತ್ರವಲ್ಲದೆ ಆ ಹಕ್ಕನ್ನು ನಾವು ಉಪಯೋಗಿಸದೇನೆ ನೀವು ಕೊಡುವಂಥ ಒಂದೊಂದು ಕಾಣಿಕೆ, ದಶಮಭಾಗ, ವಿಶೇಷವಾದ ಕಾಣಿಕೆ ಇರ್ಬೋದು, ಅದು ನಾವು ತಗೊಳ್ದೇನೆ ಅದನ್ನು ಸೇವೆಗಾಗಿ 90% ಸೇವೆಗಾಗಿ, ಇನ್ನು 10% ಮಾತ್ರ ನಾವು ಅಡ್ಮಿನಿಸ್ಟ್ರೇಷನ್ಗಾಗಿ ಉಪಯೋಗಿಸ್ತೀವಿ. ಬಾಕಿ ಎಲ್ಲ ಸೇವೆಗಾಗಿ ನಾವು ಉಪಯೋಗಿಸುವ ಹಾಗೆ ದೇವರು ನಮಗೆ ಕೃಪೆಯನ್ನು ಅನುಗ್ರಹಿಸಿದ್ದಾರೆ. ಸೊ ಹೀಗಾಗಿ ನೋಡ್ರಿ, ಈ ಫಿಲಿಪ್ಪಿ ಸಭೆಯವರು ಮುಖ್ಯವಾಗಿ ಬೇರೆ ಎಲ್ಲ ಸಭೆಯವರಿಗಿಂತ ಗಲಾತ್ಯ, ಎಫೆಸ, ಕೊರಿಂಥ ಮಾತ್ರವಲ್ಲದೆ ಕೊಲಸೆ, ಇನ್ನೂ ಬೇರೆ ಬೇರೆ ಸಭೆಗಳಿತ್ತು. ಆ ಎಲ್ಲ ಸಭೆಯವರಿಗಿಂತ ಫಿಲಿಪ್ಪಿಯವರು ಮಾತ್ರನೇ ಪೌಲನ ಒಂದು ಸೇವೆಗಾಗಿ ಸುವಾರ್ತೆ ಸೇವೆ, 3 ಮಿಷನರಿ ಜರ್ನಿ ಮಾಡ್ತಾನೆ, 3 ಸುವಾರ್ಥ ಪ್ರಯಾಣ ಮಾಡ್ತಾನೆ ಪೌಲ. ಆ 3 ಸುವಾರ್ಥ ಪ್ರಯಾಣದಲ್ಲಿ ಅನೇಕ ಸಭೆಗಳನ್ನ ಸ್ಥಾಪನೆ ಮಾಡ್ತಾನೆ. ಆ ಸಭೆಗಾಗಿ ಅವರು ಕೊಟ್ಟರು. ಅದರಿಂದನೇ ಪೌಲ ಕ್ರಿಸ್ತನು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆ ನೀಗಿಸುವನೆಂಬುದಾಗಿ ಹೇಳ್ತಾನೆ. ಅದೇ ಥರ ಇವತ್ತು ಪ್ರಿಯ ದೇವರ ಮಕ್ಕಳೇ, 15ನೇ ತಾರೀಕು 22ನೇ ತಾರೀಕು ನಡೆಯುವಂಥ ಸುವಾರ್ತೆ ಕಾರ್ಯಕ್ರಮಗಳಿಗಾಗಿ ನೀವೆಲ್ಲರೂ ಕೊಡ್ತಾ ಇರುವಂಥ ಉದಾರವಾದ ಕಾಣಿಕೆ, ಪ್ರಿಯ ದೇವರ ಮಕ್ಕಳೇ, ಅದು ಕಾಣಿಕೆಯ ಮೊತ್ತ ಅಲ್ಲ ಮುಖ್ಯ, ಕಾಣಿಕೆ ಹಿಂದುಗಡೆ ಇರುವಂಥ ದೇವ ಪ್ರೀತಿ ಮುಖ್ಯ. ಮಾತ್ರವಲ್ಲದೆ ದೇವರ ಸುವಾರ್ತೆಗಾಗಿ ನೀವು ಇಟ್ಕೊಂಡಿರುವಂಥ ಪ್ರಥಮವಾದಂಥ ಒಂದು ಸ್ಥಾನ, it's very important. The prioritizing the kingdom of God. ದೇವರ ರಾಜ್ಯಕ್ಕೆ ಪ್ರಥಮ ಸ್ಥಾನ ನೀವು ಕೊಡ್ತಾ ಇದ್ದೀರಲ್ಲ, ಅದು ಬಹಳ ಪ್ರಾಮುಖ್ಯ ಪ್ರಿಯರೇ. ಸೊ ಹೀಗಾಗಿ ನಮ್ಮ ಪ್ರಾರ್ಥನೆನೂ ನಿಮಗಾಗಿ ಅದೇ ಆಗಿರುತ್ತೆ. ನಿಮ್ಮ ಪ್ರತಿಯೊಂದು ಕೊರತೆಯನ್ನು, ಇಲ್ಲಿ ಬಂದಿರುವಂಥ ನಿಮ್ಮ ಎಲ್ಲರ ಪ್ರತಿಯೊಂದು ಕೊರತೆಯನ್ನು, ಆತ್ಮಿಕವಾದ, ದೈಹಿಕವಾದ, ಮಾನಸಿಕವಾದಂಥ ಕೆಲಸದ, ಬಿಸ್ನೆಸ್, ಸೇವೆಯ, ನಿಮ್ಮ ಕುಟುಂಬದ, ನಿಮ್ಮ ಮಕ್ಕಳ ಪ್ರತಿಯೊಂದು ಕೊರತೆಯನ್ನ ದೇವರು ನೀಗಿಸ್ತಾನೆ. ಯಾಕೆ ಗೊತ್ತಾ? ನೀವು ಸುವಾರ್ತೆಗಾಗಿ ಕೊಡ್ತಾ ಇದ್ದೀರಾ. ಅಲ್ಲೆಲೂಯಾ. ನೀವು ಸುವಾರ್ತೆಗಾಗಿ ಕೊಡ್ತಾ ಇದ್ದೀರಾ. ಹಾಗಾದ್ರೆ ಅಲ್ಲಿ ಪೌಲ ಪ್ರಾರ್ಥನೆ ಮಾಡ್ತಾನೆ, ಕ್ರಿಸ್ತನು ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ. ಹಾಗಾದ್ರೆ ಐಶ್ವರ್ಯ, ಕ್ರಿಸ್ತನ ಪ್ರಭಾವದ ಐಶ್ವರ್ಯ ಅಂದ್ರೇನು? My God shall supply all your need according to his riches in glory in Christ Jesus. ಹಾಗಾದ್ರೆ ಆ ರಿಚಸ್ ಅಂದ್ರೆ ಅರ್ಥ ಏನು? ಆ ಪ್ರಭಾವದ ಐಶ್ವರ್ಯ ಅಂದ್ರೆ ಅರ್ಥ ಏನು? ಅದಕ್ಕೆ ನಾನು ನಿಮಗೆ 4 ವಚನ ತೋರಿಸ್ತೇನೆ. ಒಂದನೇದಾಗಿ ಓದ್ಕೊಳ್ಳೋಣ, ರೋಮ 2:4. ಓದ್ತೀಯಮ್ಮ? ರೋಮ 2:4.
ಆತನ ಅಪಾರವಾದ ದಯಾ ಸಹನ ದೀರ್ಘ ಶಾಂತಿಗಳನ್ನು ಅಸಡ್ಡೆ ಮಾಡುತ್ತೀಯೋ?
ಮನಸ್ಸನ್ನು ಬೇರೆ ಮಾಡಿಕೊಳ್ಳುವುದಕ್ಕೆ ದೇವರ ಉಪಕಾರವು ನಿನ್ನನ್ನು ಪ್ರೇರೇಪಿಸುತ್ತದೆ ಎಂಬುದು ನಿನಗೆ ಗೊತ್ತಿಲ್ಲವೇ?
ಎಸ್, ಆತನ ಅಪಾರವಾದ ದಯ, ಸಹನ, ದೀರ್ಘಶಾಂತಿ, ಅದು ಕ್ರಿಸ್ತನ ಪ್ರಭಾವದ ಐಶ್ವರ್ಯ. ನಾವು ಇವತ್ತು ದೇವ್ರ ದಯೆ ನಮ್ಮ ಮೇಲೆ ಇಲ್ಲದೆ ಹೋಗಿದ್ರೆ ನಾವೆಲ್ಲ ನರಕಕ್ಕೆ ಹೋಗ್ಬೇಕಾಯ್ತು. ನಮ್ಗೆ ಯಾರಿಗೂ ಪರಲೋಕ, we are not worthy. ಎಲ್ಲರೂ ಪಾಪ ಮಾಡಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ನಾವು ಯಾರು ದೇವ್ರ ಮುಂದೆ ನಾನು ನೀನು ಹೊಗಳಿಕೊಳ್ಳಕ್ಕಾಗಲ್ಲ. ನಾನು ಇಂಥದ್ದು ಮಾಡಿದೆ, ಇಂಥದ್ದು ಮಾಡಿದೆ, ಅದಕ್ಕೆ ನನ್ನ ಪರಲೋಕಕ್ಕೆ ಕರ್ಕೊ ಅಂತ ಯಾವ ಪಾಸ್ಟರ್ ಆಗಲಿ, ಯಾವ ಅಪೋಸ್ತಲರಾಗಲಿ, ಯಾವ ಪ್ರಾಫಿಟ್ಗಳಾಗಲಿ, ಎವಾಂಜಲಿಸ್ಟ್ ಆಗಲಿ, ಮಾತ್ರವಲ್ಲದೆ ಯಾವುದೇ ಸುವಾರ್ತಿಕರಾಗಲಿ, ಟೀಚರ್ಸ್ ಆಗಲಿ, ಯಾವ ವಿಶ್ವಾಸಿಗಳಾಗಿ, ನಾವು ಯಾರು ದೇವ್ರ ಮುಂದೆ ನಾನು ಒಳ್ಳೆಯವನು, ನನ್ನ ಪರಲೋಕಕ್ಕೆ ಕರ್ಕೊ ಅಂತ ಹೇಳೋಕ್ಕಾಗಲ್ಲ. ಇವತ್ತು ಆತನ ಅಪಾರವಾದ ದಯೆಯಿಂದ ಮಾತ್ರನೇ ನಾನು ನೀನು ಪರಲೋಕಕ್ಕೆ ಹೋಗ್ತಾ ಇದ್ದೀವಿ. ಅದೇ ದೇವರ ಒಂದು ನಿಜವಾದಂಥ ಪ್ರಭಾವದ ಐಶ್ವರ್ಯ ಪ್ರಿಯರೇ. ನೋಡಿದ್ರ, ಆತನ ದಯೆ ನಮ್ಮ ಮೇಲಿರೋದ್ರಿಂದ ನಾವೆಲ್ಲರೂ ಎಲ್ಲಿಗೆ ಹೋಗ್ಬೇಕು? ನರಕಕ್ಕೆ ಹೋಗ್ಬೇಕು, ನರಕದಲ್ಲಿ ಉರಿಬೇಕು ನಾವು ಅಷ್ಟೇ. ಮನುಷ್ಯ ಅಂದ್ರೆ ಅಷ್ಟೇ, ನರಕದಲ್ಲಿ ಉರಿಬೇಕು. ಬಟ್ ಆತನ ಅಪಾರವಾದ ದಯೆ, ಯಾರಾದರೂ ಒಳ್ಳೆಯವ್ರಿಗೆ ಬೇಕಾದ್ರೆ ಪ್ರಾಣ ಕೊಡ್ತಾರೆ, ಕೆಟ್ಟವ್ರಿಗೆ ಯಾರು ಪ್ರಾಣ ಕೊಡಲ್ಲ. ಹಾಗಾದ್ರೆ ನಾವು ಕೆಟ್ಟು ಹೋದವರು, ನಾವು ಪಾಪಿಗಳು. ಅವ್ರು ಎಷ್ಟು ದಯೆ ನಮ್ಮ ಮೇಲೆ ಇಟ್ಟಿದಾರಲ್ಲ, ಎಂಥ ಅಪಾರವಾದ ದಯೆ ಅಲ್ಲ ಪ್ರಿಯರೇ. ಆ ದಯೆ ಯಾವ ಮನುಷ್ಯನು ಈ ಲೋಕದಲ್ಲಿ ನನಗೆ ನಿನಗೆ ತೋರ್ಸಕ್ಕಾಗಲ್ಲ. ಯಾರನ್ನೂ ದೇವ್ರು ಅನ್ಬೇಡಿ, ಯಾರನ್ನೂ ಮೈಗಾಡ್ ಅನ್ಬೇಡ್ರಿ, ಯಾರನ್ನೂ ಸಹ ನಮ್ಮ ದೇವರಪ್ಪ, ನಮ್ಮ ಗುರು ಅಪ್ಪ ಅನ್ಬೇಡ್ರಿ. ನನಗೆ ನಿನಗೆ ಗುರು, ನನಗೆ ನಿನಗೆ ದೇವರು ಯಾರು? ಯೇಸು. ಹಲ್ಲೆಲೂಯಾ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ಹೌದಪ್ಪ, ಈ ಸಂದರ್ಭದಲ್ಲಿ ಈ ತಿಂಗಳಿನಲ್ಲಿ ಸುವಾರ್ತೆಗಾಗಿ ಎಷ್ಟೋ ದೇವ ಮಕ್ಕಳು ತಮ್ಮ ತಮ್ಮ ಸಭೆಗಳಲ್ಲಿ ತಮಗಿರುವಂಥ ದೇವರೇ ನೀಡಿಕೆಯ ಮಧ್ಯದಲ್ಲೂ ಸೇವೆಗಳಿಗಾಗಿ, ಸುವಾರ್ತೆ ಸೇವೆಗಾಗಿ, ದೇವರ ರಾಜ್ಯದ ಅಭಿವೃದ್ಧಿಗಾಗಿ, ಆತ್ಮಗಳು ರಕ್ಷಣೆ ಹೊಂದಲಿ ಎಂಬುದಾಗಿ ತಮಗಿರುವಂಥ ದೇವರೇ ಹಣದಲ್ಲಿ, ದೇವರೇ ನೀಡಿಕೆಯಲ್ಲಿ ಸಹಾಯ ಮಾಡ್ತಾ ಇದ್ದಾರಪ್ಪ. ಹೌದು ತಂದೆಯಾದ ದೇವರೇ, ಅವರ ಪ್ರತಿಯೊಂದು ಕೊರತೆಯನ್ನು ನೀಗಿಸು ಸ್ವಾಮಿ. ಅವ್ರಿಗೇನು ನೀಡಿಕೆ ಇದೆಯೋ ಆ ಎಲ್ಲ ನೀಡಿಕೆಗಳನ್ನ ನೀನು ಸಂಧಿಸು ಸ್ವಾಮಿ. ಮುಖ್ಯವಾಗಿ ಕೆಲವರಿಗೆ ಅನಾರೋಗ್ಯ ಇರ್ಬೋದು, ಅವರಿಗೆ ಬಿಡುಗಡೆ ಕೊಡು. ಕೆಲವರಿಗೆ ದೇವರೇ ಹಣದ ನೀಡಿಕೆ ಇರ್ಬೋದು, ಅವರಿಗೆ ಬಿಡುಗಡೆ ಕೊಡು. ಅವರಿಗೆ ಆಶೀರ್ವಾದಗಳನ್ನು ಕೊಡಪ್ಪ. ಅವ್ರು ಯಾರು ಕಷ್ಟಪಡಬಾರ್ದು ಸ್ವಾಮಿ. ತುಂಬಿ ಹೊರಸೂಸುವ ಹಾಗೆ ಅವ್ರಿಗೆ ಅದ್ಭುತ ಮಾಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು, ಮಾತ್ರವಲ್ಲದೆ ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೊಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದ ಆನಂದ ಎನ್ನಾತ್ಮ ತುಂಬಿತು.